सैन्याने बोलावलं तर मी पुन्हा युद्धासाठी सज्ज आहे, असे मत माजी सुभेदार अशोक कुंदरगी यांनी व्यक्त केले. शनिवारी रोजी बेळगाव तालुक्यातील हुदळी गावातील या वीर योद्ध्यांनी पत्रकारांशी संवाद साधताना सांगितले की, मी 30 वर्ष भारतीय सैन्यात सेवा करून 2 महिन्यांपूर्वीच निवृत्त झालो आहे, पण आजही सैन्य मला युद्धासाठी बोलावले तर मी लगेचच सज्ज आहे.
ಗಂಭೀರ ಏನು ಅನ್ನುವಂಥ ಏನು ಪರಿಸ್ಥಿತಿ ಇಲ್ಲ. ಇಂಡಿಯನ್ ಆರ್ಮಿ ಇರುವಾಗ ಏನು ಗಂಭೀರ ಅನ್ನುವಂಥದ್ದು ಏನೂ ಇಲ್ಲ, ನಮಗೇನು ಗಂಭೀರ ಇಲ್ಲ. ಎಲ್ಲಕ್ಕೂ ಫೇಸ್ ಮಾಡೋಕ್ಕೆ ನಮ್ಮ ಇಂಡಿಯನ್ ಆರ್ಮಿ ಸಮಕ್ಷ ಐತೆ, ಸಕ್ಷಮ ಎಲ್ಲದಕ್ಕೂ. ನಾ ರಿಟೈರ್ಡ್ ಆಗಿ ಸರ್ ಈಗ 2 ಮಂತ್ಸ್ ಆಯ್ತು. ಜಸ್ಟ್ 30 ಇಯರ್ಸ್ ಸರ್ವಿಸ್ ಕಂಪ್ಲೀಟ್ ಮಾಡಿ ರಿಟೈರ್ಡ್ ಆಗಿ ಜಸ್ಟ್ ಈಗ 2 ಮಂತ್ಸ್ ಆಯ್ತು ಸರ್. ಈಗ ಜಸ್ಟ್ ಬಂದು ಇನ್ನು ಮತ್ತೆ ಹುಡುಗರಿಗೆ ಏನೋ ಹೆಂಗೆ ಸೋಲ್ಜರ್ಗೆ ಏನಾದರೂ ಸ್ವಲ್ಪ ಮೋಟಿವೇಶನ್ ಮಾಡ್ಬೇಕಂತ ನನ್ನ ಪ್ಲ್ಯಾನ್ ಆಯ್ತು ಸರ್.
ಸರ್, ಈಗ ಮತ್ತೇನಾದರೂ ಆರ್ಮಿಯಿಂದ ಲೆಟರ್ ಬಂದಿದೆಯಾ ನಿಮಗೆ ವಾಪಸ್ ಬನ್ನಿ ಯುದ್ಧ ಇದೆ?
ಲೆಟ್ರಿಗೆ ಜಸ್ಟ್ ಈಗ ಎಲ್ಲರಿಗೂ ಇನ್ಫಾರ್ಮೇಷನ್ ಬರತ್ತಾವ ಸರ್, ಅದು ನೋಟಿಫಿಕೇಶನ್ ಎಲ್ಲ ಬರತ್ತಾವ, ನೋಟಿಸ್ ಬರತ್ತಾವ ನಮಗೂ.
ಅಲ್ಲ, ತಮಗೇನ್ರ ಬಂದಿದೆ ಸರ್?
ಈಗ ಜಸ್ಟ್ ಏನು ಬಂದಿಲ್ಲ ಇನ್ನು. ಬಂದ ತಕ್ಷಣ ನಾವೆಲ್ಲ ರೆಡಿ ಇದಾರೆ, ಎಲ್ಲ ನಮ್ಮ ಇಂಡಿಯನ್ ಆರ್ಮಿ ಎಲ್ಲರೂ ಹೋಗಕ್ಕೆ ರೆಡಿ ಇದಾರೆ. ಕೆಲವೊಂದು ಜನ ಹೋದ್ರು ವಾಪಸ್ ಸರ್, ಲೀವ್ನಲ್ಲಿ ಇದ್ದವರು ಎಲ್ಲ ಹೋದರು.
ಹಾಂ,
ಇನ್ನು ಸರ್ವಿಸ್ ಮುಗಿಸಿ ಬಂದವ್ರಿಗೆ ಏನು ಇನ್ನೂ ಏನು ಲೆಟರ್ ಬಂದಿಲ್ಲ. ಬಂದ ತಕ್ಷಣ ಎಲ್ಲರೂ ರೆಡಿ ಇದಾರೆ ಹೋಗ್ತಾರೆ ಸರ್, ಎಲ್ಲರೂ ರೆಡಿ ಸರ್.
ನೀವು ರೆಡಿ ಇದ್ದೀರಿ ಸರ್? ನಿಮಗೇನಾದರೂ ಅನುಭವ ಈ ರೀತಿಯಾದಂಥ ನಿಮ್ಮ ಸೇವಾವಧಿಯಲ್ಲಿ ಏನಾದರೂ ಇಂಥ ಯುದ್ಧದ ಅನುಭವ ಏನಾದರೂ ಆಗಿದೆಯಾ?
ಸರ್ ಇಲ್ಲ ಸರ್, ನಾವು ಎಲ್ಲ ಸೋಲ್ಜರ್ಸ್ಗೆ ತಯಾರು ಮಾಡೋಕ್ಕಂತ ನಮ್ಮದು ಡಿಪಾರ್ಟ್ಮೆಂಟ್ ಒಂದು.
ಹಾಂ
ಸೋಲ್ಜರ್ಸ್, ಯಂಗ್ ಸೋಲ್ಜರ್ಸ್ಗೂ with weapon, without weapon, USC, unarmed combat, fitness, combat fitness, ಇದ್ರ ಬಗ್ಗೆ ನಾವು ಟ್ರೈನಿಂಗ್ ಕೊಡ್ಬೋದು. ಎಲ್ಲ ಸೆಂಟರ್ನಲ್ಲಿ ಟ್ರೈನಿಂಗ್ ಕೊಟ್ಟರೆ ಬೇಸ್ ಮಾಡಿ ರೆಡಿ ಮಾಡಿ ಸೋಲ್ಜರ್ನ ನಾವು ಬಾರ್ಡ್ರಿಗೆ ಕಳಿಸ್ತೀವಿ.
ಸರ್, ನೀವು ಎಲ್ಲಿ ಕೆಲಸ ಮಾಡಿದ್ರಿ ಸರ್ 30?
ನಾವು ಜಸ್ಟ್ 30 ವರ್ಷ ಸರ್. ಫಸ್ಟ್ ನಾನು Indian Maratha light infantry regimental ಸೆಂಟರ್ನಲ್ಲಿ 6 ವರ್ಷ ಬಸವರಾಜ್ ಕಡ್ಲಿ ಸರ್ ನೇತೃತ್ವದಲ್ಲಿ ನಾನು ಡೈರೆಕ್ಟ್ ಹವಾಲ್ದಾರಾಗಿ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಿಂದ ಫಸ್ಟ್ ಪೋಸ್ಟಿಂಗ್, ಆಮೇಲೆ ಸೆಕೆಂಡ್ ಪೋಸ್ಟಿಂಗ್ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್ को ट्रेनिंग दिया 4 इयर्स। उसके बाद ब्लैक कैट कमांडोज को ट्रेनिंग देने के बाद मैं फिर दोबारा एक आर्टिलरी रेजिमेंट सेंटर हैदराबाद में 3 इयर्स का ट्रेनिंग दिया। वहाँ पे वर्ल्ड मिलिट्री गेम का भी कंडक्ट किया हम लोगों ने। उसके बाद इंडियन मिलिट्री एकेडमी जहाँ पे ऑफिसर्स बन के चला जाता है, कैडेट्स वगैरह, वहाँ पे ट्रेनिंग दिया 4 इयर्स। नेक्स्ट वहाँ से सैनिक स्कूल कुंजपुरा में जो बच्चों को एट्थ क्लास के बच्चों से लेकर जो 12th class का बच्चा तक के लिए इंडियन मिलिट्री एकेडमी के लिए जो तैयारी होता है, वहाँ पे हम लोगों ने 3 इयर्स का ट्रेनिंग दिया।
ಸರ್, ಈಗ
ಇಲ್ಲ ಸರ್, ಬಾರ್ಡರ್ ಹೋಗುವಂಥ ಸರ್ವಿಸ್ ಇಲ್ಲ.
ಹೊಳ್ಳಿ ನಿಮ್ಮನ್ನ ಏನಾದರೂ ಕರ್ಸ್ಕೊಳ್ಳುವಂಥ ಸಾಧ್ಯತೆ ಇದೆಯಾ? ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಇವ್ರಿಗೆ ಕಲೀಗ್ಸು ಯಾರಾದ್ರೂ ಫೋನ್ ಮಾಡಿದ್ದು ಅಥವಾ ಲೆಟರ್ ಏನೋ ಬಂದಿದೆಯಾ ಸರ್?
ಹಾಂ, ಕರ್ಸ್ಕೋತಾರೆ. ಇನ್ನೂ ಮರಿ ಏನು ಬಂದಿಲ್ಲ. ಲೀವ್ನಲ್ಲಿ ಇದ್ದವ್ರಿಗೆ ಎಲ್ಲರೂ ಬಂದಿದೆ, ಹೋದರು ಎಲ್ಲರೂ, ತಕ್ರೀಬನ್ ಎಲ್ಲರೂ ಹೋದರು.
ಹಾಂ,
ಲೀವ್ನಲ್ಲಿ ಬೌಲಿಂಗ್ ರಿಕಾಲ್ ಮಾಡಿದ ತಕ್ಷಣ ಎಲ್ಲರೂ ಹೋಗ್ಬಿಟ್ರು ಸರ್.
ತಾವು ರೆಡಿ ಇದ್ದೀರಿ ಸರ್?
ಹೋಗ್ಲಿಕ್ಕೆ?
ಎಲ್ಲರೂ ರೆಡಿ ಸರ್, ನಾವು ರೆಡಿ, ಎಲ್ಲರೂ ready. Indian ex serviceman complete ಎಲ್ಲರೂ ರೆಡಿ ಇದ್ದಾರೆ ಸರ್. ಇಂಥ ವಿಷಯದಲ್ಲಿ ಯಾರು ಅನ್ನಂಗಿಲ್ಲ. ನಾವು Subedar Ashok Kundargi ನಾವು.
या कार्यक्रमामध्ये भारत ड्रायव्हिंग स्कूलच्या वतीने माजी सैनिक सुभेदार अशोक कुंदरगी यांचा सन्मान करण्यात आला. विनोद कोलकार, KMM Marathi, Belgaum.